ಅಡಿಗೆ ಮುಗಿತಿಲ್ವ ನಿಂದ? ಎಷ್ಟೊತ್ತಾತ್ ಒಳಗ ಕುಂತಿಯಲ್ಲ?
ಕೈ ಕೈಯಾಗ ಸ್ವಲ್ಪ ಕೆಲ್ಸ ಮಾಡಿದ್ರ ಅಡಿಗಿ ಲಘು ಮುಗಿತೈತ್ರಿ.
ನಾ ಏನಾರ ಕೆಲ್ಸ ಮಾಡಕ್ ಬಂದಿನ ಅಂತ ತಿಳ್ಕೊಂಡೇನಿ? ನಾ ಅಗ್ನ ಆರಾಮಿದ್ ಹೋಗಾಕ್ ಬಂದಿ ನಾನು.
ಆರಾಮಿರಲ್ಲ ಮತ್ತ ಯಾಕ್ ಕಿರಿಕಿರಿ ಹಚ್ತೀರಿ?
ಈ ಮನಿ ಮಗಳ ದಿನ ಕಾರ್ಬಾರ ನಂದೇ ಇರ್ತೈತಿ. ಹಿಂಗ ಕಿರಿಕಿರಿ ಹಚ್ಚಕಿನ ನಾ.
ಇಷ್ಟ್ ಕಿರಿಕಿರಿ ಅಲ್ಲಿ ಮಾಡಿದ್ಕನ ಗಂಡನ್ ಮನ್ಯಾರ ಇಲ್ಲಿ ಕಳ್ಸ್ಯಾರ.
ಬರ್ಬರ್ತ ಎಷ್ಟ್ ಮಾತಾಡಕತ್ತೀಯ ನೀನ್? ಯಾರೆಷ್ಟ್ ಸಲಿಗೆ ಕೊಟ್ಟಾರ ನಿನಗ?
ನನಗ್ಯಾರ ಸಲ್ಗಿ ಕೊಡ್ತಾರ್ರಿ? ನಾನ್ ಇದ್ದಿದ್ ಇದ್ದಂಗ ಮಾತಾಡೀನಿ.
ಅವ ಬರ್ಲಿ ತಡಿ ನಮ್ಮ ಅಣ್ಣ, ಎಲ್ಲಾ ಹೇಳಿ ನಿನಗ ಬಾಯ್ ಮೇಲೆ ಬರೀನ ಕೊಡಿಸ್ತೀನಿ.
ನಿಮ್ದೇನ್ ತಿಂದಿದ್ದ ಉಂಡಿದ್ದ ಮಾಡ್ಲಾರ ತಪ್ಪಿಗೆ ನನ್ಗ್ಯಾಕ್ ಬರೀ ಕೊಡಿಸ್ತೀರಿ?
ಹಿಂಗ ಮಾತಿಗ್ ಮಾತಾಚಿ ಮಾತಾಡಕತ್ತಿಯಲ್ಲ, ಇದ್ನೇ ನಂಗ್ ಸರಿ ಕಾಣವಲ್ದು.
ಮತ್ತ ಕುಂತ್ರು ನಿಂತ್ರು ನನ್ ಕಿರಿಕಿರಿ ಹಚ್ತಿರಲ್ಲ, ನನಗೆ ಹೆಂಗ ಅನ್ಸ್ಬೇಡ?
ಈಗ ನೀ ಹಿಂಗ್ ಮೂಕಿಸಿದ್ ಮಾತಾಡಕತ್ತಿ ಅಂದ್ರ ಮುಂದ ಹೋಗಕ ಬರಕ ನನಗೇನ್ ದಾರಿ ಮಾಡ್ಕೊಡಂಗಿಲ್ಲ ತಗೋ ನೀ ಏನ್.
ತವ್ರ ಮನೆಗೆ ಬರುದು ಹೋಗುದು ಅಪ್ರೂಪ ಅನ್ಸ್ಬೇಕ್ರಿ, ಬ್ಯಾಸರ ಆಗ್ಬಾರ್ದು.
ನಮ್ಮ ಮನೆಗ್ ಬ್ಯಾಸ್ರ ಆಗ್ಲಾರಕಿ, ಈ ಮನಿಗ್ ಬ್ಯಾಸ್ರ ಆಗ್ಲಾರಕಿ, ನಿನಗ್ ಬ್ಯಾಸ್ರ ಆದ್ನೇನೆ?
ನನಗೇನ್ ಕೇಳ್ತೀರಿ? ನೀವ ಕೂತ್ ಯೋಚನೆ ಮಾಡ್ರಿ, ನಿಮ್ಗ ಗೊತ್ತಾಗ್ಬೋದು.
ನಿನ್ನ ಹಿಂಗ ಬಿಟ್ ಕುಂತ್ರ ಹೆಗಲ್ ಹೇರ್ ಕುಂದಿರ್ತೀನಿ ನೀನ್. ಬರ್ಲಿ ನಮ್ಮ ಅಣ್ಣ, ಮಾಡಿಸ್ತೀನಿ ನಿನಗ.
ನಿಮ್ಮಣ್ಣರ ಏನ್ ಮಾಡ್ಕೊಳಂಗದ ನನ್ಗ ಅಂತ ತಪ್ಪ ನಾನೇನ್ ಮಾಡೀನಿ?
ಏಯ್, ಯಾಕೆ ಬಾಯ್ ಬಾವು ದೊಡ್ಡೈತಲ್ಲ, ಯಾಕವ ಏನ್ ಅನ್ನಕತ್ತಾಳ ಆಕಿ?
ಏನ್ ಭಯ ಅಪ್ಪ ಇಕ್ಕಿದ್, ಒಟ್ಟ ಮಾತಿ ಮಾತಿ ಬರೀ ಇದ್ರ ಹಸ್ತಾಳ.
ಮೊದ್ಲು ಮಾತಾಡಿದ್ ಅವ್ರಿ, ನಾನೇನು ಅಂದಿಲ್ಲ ಅವ್ರಿಗೆ.
ನೋಡ್ ನೋಡ, ನನಗ ನಿನಗ ತಂದ್ ಇಡಕತ್ತಾಳ. ಇಕ್ಕಿನೊಳ ಮದ್ವೆ ಆದ್ಯಪ್ಪ ನೀನ್.
ನಾ ಏನು ಅಂದಿಲ್ರಿ, ಸುಮ್ಮ ಹೇಳತ್ತಾರಿ ಅವ್ರು.
ಏಯ್, ಆಕಿ ಏನು ಹೆಂಗಾತ ನನಗ್ ಗೊತ್ತೈತಿ. ಆಕಿಗೆ ಏನಾರ ಅನ್ನೋದು ಆಡೋದು ಮಾಡಿದಂದ್ರ ನೀನು ಹಲ್ಲ ಉದುರ್ಸ್ತೀನಿ ಮತ್ತ.
ಅಲ್ರಿ, ನೀವು ಅವ್ರಂಗ ಕುಣಿತೀರಲ್ಲ.
ಮತ್ತೇನ್ ಮಾಡ್ಬೇಕಾ? ನೀ ಹೇಳ್ದಂಗ ಕುಣಿಬೇಕೇನ? ಅವನ್ ತಲೆ ತುಂಬಿ ನಾವ್ ಅಲ್ಲಿ ತವ್ರ ಮನೆಗ್ ಬರ್ಲಾರಂಗ ಆಗ್ಬೇಕೇನ?
ನೀ ಯಾಕಡೆ ತಲೆಗೆ ಹಚ್ಕೋತಿ ಬಿಡುವ, ಆಕಿ ಹೇಳ್ದಂಗ ಕುಡಿತಾನ ಏನ? ಹೋಗ್ಲಿ, ಊಟದು ಮಾಡಿ ಇಲ್ಲ?
ಮುಂಜಾ ಸುಟ್ಟು ಕೂಳ್ ಕೂಳ್ ಅನ್ನಕತ್ತೀನ. ಈಗ ಒಳಗ್ ಕುಂತಕಿ ಒಳಗ ಕುಂತಾಳ, ನಾ ಹೊರಗ್ ಕುಂತಕಿ ಹೊರಗ ಕುಂತೀನಿ. ಅಲ್ಲ, ನಾ ಒಳಗ್ ಬಂದ್ ಕುಂದ್ರ ಅನ್ನಕ್ ತಯಾರಿಲಿಕ್ಕಿ.
ಪಾಪಕ್ಕಿ ಊರಿಂದ ಬಂದ ಚಳಿ ಒಂದ್ ದಗದ ಹೇಳಿಲ್ಲ ನಿನಗೆ. ಆಕಿಗೆ ಏನಾರ ಸಹ್ಯ ಸ್ವಲ್ಪ ಮಾಡಿ ಹಾಕಕ್ ಬರುದಿಲ್ಲ?
ಮನಿದಗ್ದ ಎಲ್ಲಾ ಮಾಡ್ಕೊಂಡು ಅಡ್ಗಿ ಮಾಡೋ ಸ್ವಲ್ಪ ತಡ ಆಕತ್ರಿ, ಅಷ್ಟು ನಿಮ್ಗೂ ತಿಳಿದಿಲ್ಲನ್ರಿ?
ನೋಡಪ್ಪ, ನಿನಗ ತಿಳಿದಿಲ್ಲೇನೋ ಹೊಳದಿಲ್ಲ ಅಂತ ತಿರುಗ್ ಮಾತಾಡ್ತಾಳಿಕಿ. ಅಲ್ಲ, ಈಕಿ ಒಳ್ಳೆ ಸಲಿಗೆ ಕೊಟ್ಟಿ ಬಿಡು.
ಸುಮ್ಮ ಏನು ಅನ್ಬಾರ್ದು, ಕೈ ಹಚ್ಚಬಾರ್ದು ಅಂತ ಗಪ್ಪ ದಿನವ. ಹಿಂಗ ಮಾಡಕತ್ಲಂದ್ರ ಇಕ್ಕಿದ ಐತಿ ಇಕ್ಕಿದ.
ನಾನೇನ್ ಬೇಕಾ ಬಿಟ್ಟಿ ಬಂದಿಲ್ರಿ ಇಲ್ಲಿ, ಕೈ ಹಚ್ ನೋಡ್ರಲ್ಲ.
ಏನ ನಿಂದ ಈ ಮನ್ಯಾಗ ಏನೋ ಆಟ ನಡೆಯಂಗಿಲ್ಲ ಅಂತಂದ್ರ ಮುಂದ ಬಾಳ್ ಹೈರಾಣ ಐತ್ ತಗೋ.
ಈಕಿನೂ ಸ್ವಲ್ಪ ಸಿಟಕ್ ಸಿಟಕ್ ಅದಾಳ, ಇರ್ಲಿ ಬಿಡು, ಬಾ ಒಳಗ್.
ನಡಿ.
ಅಲ್ಲ, ಮ್ಯಾಗ ಮ್ಯಾಗ ತವ್ರ ಮನಿಗ್ ಬರಾಕತ್ತಿ, ಎದ್ರ ಸಂಬಂಧ ಜಗಳ ನಿಂಬದ?
ನನಗೆ ಕಿರಿಕಿರಿ ತೊಡೆ ಐತೆ ಆ ಮನ್ಯಾಗ. ನೀನು ಕಣ್ಣರ ಕಂಡಿದ್ರೆ ನಿಂಗೂ ಗೊತ್ತಾಕಿತ್ತು.
ಏನ್ ಕಿರಿಕಿರಿವ ಅಂತದು? ಯಾರ್ ಕಿರಿಕಿರಿ?
ಮತ್ತ್ಯಾರ್ ಕಿರಿಕಿರಿ? ಇವ್ರದು, ಇವ್ರ ಅವ್ವಂದು, ಇವ್ರ ಅತ್ತಂಗ್ಯಾರ್ದು.
ಅಲ್ಲ, ಎದ್ರ ಸಂಬಂಧ?
ಅದು ದಿನ ಒತ್ತೊಂಟ್ರ ಮನ್ಯಾಗ.
ಏ, ಅವಾಗ ಊಟ ಕೊಟ್ಟೇನ?
ಹಸು ಆದ್ರ ಉಂತಾರ, ಏನ್ ತುತ್ ಮಾಡಿ ಉಣಸ್ಬೇಕನೆ?
ಎಷ್ಟೊತ್ತಾತ್ ಹೇಳಕತ್ತಾಳ, ತಾಟ್ ಹಚ್ಕೊಡು ಊಟ ಮಾಡ್ತಾಳ. ಸುಮ್ನೆ ಕೇಳು ಕೇಳಾರತ್ಲೆ ಒಳಗ್ ಕೂತ್ರ.
ಬರೇ ಇದೇ ಮಾಡ್ತೀನಿ, ನಿನಗಾಗಣ ಅಕ್ಕಿ, ಅಕ್ಕಿಗಾಗಣ ನಿನಗ.
ಬರ್ಬರ್ತಾ ಮಾತಿ ಮಾತ್ ಹಚ್ಚಾಕತ್ತಿ, ಒಂದ್ ಮಾತ್ ಕೇಳವಲ್ಲಗಿ ಹಿಂಗ್ಯಾಕ್ರ ಮಾಡಾಕತ್ತಿ?
ನನಗ್ ಕೇಳಿದ್ರ ನಾ ಏನ್ ಮಾಡ್ಲಿ? ನಿಮಗ್ ತಿಳಿಬೇಕು. ನಾನು ಎಷ್ಟಂತ ಮಾಡ್ಲಿ ಹಂಗ ದಗದ?
ಬರ್ಬರ್ತಾ ಮನ್ಯಾಗ ನಿನ್ನ ಬಾಯಿನ ಬಾಳ ಆಗತ್ತದ, ಕಾರ್ಬಾರ ಬಾಳ್ ಮಾಡಾಕತ್ತಿ, ಚಲೋ ಅಲ್ಲ ನೋಡ ಇದು. ಸುಮ್ನೆ ಓಣೆ ಅಂತದಲ್ಲಿ ಮಂದಿ ಅಂತದಲ್ಲಿ ಅಲ್ಲೇ ಊಟಕ್ಕೆ ಹಚ್ಕೊಡು, ಕರಿ ಒಳಗಾಕಿನ.
ಬೇಕಾದ್ರ ಮಾಡ್ಕೊಂಡ್ ಉಂತಾಳ, ನನ್ಗೇನ್ ಮಾಡಾಕೋದ್ ಆಗಂಗಿಲ್ಲ.
ಮಾಡಿ ಹಾಕೋದಾಗಲ್ಲ ಅಂದ್ರೆ ಇಲ್ಲೇ ಹಾಕದ್ಯಾ? ಮನಿ ಬಿಟ್ಟು ಹೋಗ, ನೀ ಅಂತೂ ಇದ್ದು ಇಲ್ಲ ರಂಗ.
ಒಕ್ಕಿನ್ ತಗೋ, ಯಾಕ ನನ್ ಮನಿಲ್ಲ ಅಂತ ಮಾಡಿ ನೀನ್? ನನ್ ತವ್ರ ಮನೆಯವ್ರ ನಾ ಯಾವಾಗ ಬರ್ತೀನಿ ಅಂತ ಹೇಳಿ ಕಾಯಕತ್ತಾರ.
ಯಾರ ದಾರಿ ಕಾಯ್ತಾರ? ಅದಕ್ಕಾದ್ರ ನಿಮ್ಮ ಅಣ್ಣ ಒಬ್ನ ದಾರಿ ಕಾಯ್ಬೇಕಲ್ಲ. ಅಲ್ಲಿ ಹೋದ ಮ್ಯಾಗ ನಿಮ್ಮ ಅಣ್ಣನ ಹೆಂಡತಿಗೂ ನೀವು ಅಜ್ಜಕ್ಕಿ ಎಲ್ಲ ನೋಡಿಬಿಟ್ಟಿನಿ, ಎಲ್ಲ ಕೇಳಿನಿ. ಸುಮ್ಮಲ್ಲಿ ಹೂಗ ಕೂಳ್ ಮಾಡಿ ಹಾಕ್ತಾರ ಹಾಕು, ಹಿಂಗ ಮಾತಾಡಕತ್ತಂದ್ರ ನೀ ಅಂತೂ ಈ ಮನ್ಯಾಗ ಇದ್ದು ಇಲ್ಲ ರಂಗ.
ಇಷ್ಟೆಲ್ಲ ಯಾರ ಕೆಣಸ್ಕೊಂತಾಳ? ಹೊಕ್ಕಿನ್ ತಗೋ.
ನನ್ನ ಮಾತು ಕೇಳಿ ಹೋಗೋದ್ ಚಲೋ ಅಲ್ಲ ಅಂದೆ.
ನಾ ಇಲ್ಲೇ ಇರ್ಬೇಕಂತಂದ್ರ ನಾವು ನೀವ್ ಅಷ್ಟೇ ಇರ್ಬೇಕು.
ಕಮ್ಮನ ಮನ್ಯಾಗ ಬಾಳೆ ಮಾಡೋದಾಗಲ್ಲ ಐತಿ. ಹೋಗ್, ಅಲ್ಲಿ 2 ದಿನ ಆಯ್ತು ಬರ್ತಿ.
ಇಷ್ಟೆಲ್ಲಾ ಕಾಡ್ತಾರ ನೋಡಣ, ಮತ್ತ ಆಮೇಲೆ ನನ್ ಕಾಲ್ ಹೆಂಗ್ ನಿಂದಿರ್ತಾವು?
ಬರ್ಲಿ ತಡಿ, ಅವ್ ಮಾತಾಡ್ತೀನಿ. ನೀ ಅನ್ಕತನ ಹೋಗಾಕ್ ಹೋಗ್ಬೇಡ, ಇಲ್ಲೇ ಇರು, ಅವ್ ಬರೋಣ ಮಾತಾಡೋಣತ್ತ.
ಮಿಕ್ಕಿ ಬಂದ ಇಲ್ಲಿ ಬಂದಿನಿ ಅಂತಂದ್ರಾಗ ನಿನ್ ಏನ್ ತಬೇಕಿ?
ಅಕ್ಕಿ ಮಾತಾಗ್ತಲೆ ಹಾಕೋತೀವ ನೀ, ಅಕ್ಕಿ ಹಂಗದ ಬಿಡು.
ನೀನು ಸ್ವಲ್ಪ ಆಕಿಗೆ ಅಂಜಿಕೆಯಾಗ ಇಡ್ಬೇಕ. ಏನದು ಸಲಿಗೆ ಅಷ್ಟೊಂದು?
ಆಕಿದು ಏನು ತಪ್ಪಿರುದಿಲ್ಲ, ಹಂಗೊಮ್ಮೆ ನಾವು ಮಾತಾಡಬಾರ್ದು, ಸ್ವಲ್ಪ ವಿಚಾರ ಮಾಡ್ಬೇಕಾಗತ್ತ.
ನೀನು ಬರ್ಬರ್ತಾ ಹೆಂಡತಿನ ಒಟ್ಟ ಬಿಟ್ಕೊಡಲ್ಲ ಬಿಡು.
ನೀ ತಿಳ್ಕೊಂಡಂಗ ಏನಿಲ್ಲ, ನಿನ್ನ ಗಂಡಿಗೆ ಕರ್ಯಾಕ್ ಬರಾಕ್ ಅದಾನಂಗಿಲ್ಲ.
ಕರ್ಯಾಕ್ ಬರ್ಲಾರ ಹೆಂಗ? ಮೂರತ್ತು ನಾಣ ಮಾಡ ಹಾಕ್ಬೇಕಲ್ಲ ಅಲ್ಲಿ, ಕರ್ಯಾಕ್ ಬರ್ತಾನ.
ಬರ್ಲೇಳ, ಬಂದಾಗ ನಾನೇ ಮಾತಾಡ್ತನಂತ.
ನಾ ಅಂಕತನ ಇರ್ಬೇಕಂತ ಮಾಡೀನಿ, ನೀನ್ ಹೆಂಡತಿ ಸ್ವಲ್ಪ ಬಾಯ್ ಮಾಡೆ.
ಅದೇನಾರ ಆಗಿತ್ತು ಮನೆ ಹೋಗು ನಡಿ ಮೊದಲು.
ಎಲ್ಲಿ ಹೋಗ್ಯಾರ ಇವರು? ಯಾರು ಕಾಣೋಲ್ಗ್ಯಾರಲ್ಲ.
ಇಬ್ರು ಅಣ್ಣ ತಂಗಿ ಹೊರಗ್ ಹೋಗ್ಯಾರ್ರಿ. ಯಾಕ್ರಿ ಮ್ಯಾಗ ಮ್ಯಾಗ ಜಗಳ ತೆಗದಕ್ಕಿನ್ನ ಊರಿಗ್ ಕಳಿಸ್ತೀರಿ?
ಜಗಳ ನಾ ಮಾಡೋದಿಲ್ವಾ, ಅಕ್ಕಿ ಮಾಡ್ತಾಳ. ಕೂತ್ರ ನಿತ್ರ ಮನ್ಯಾಗ ಯಾರನ್ನೂ ಸೇರೋದಿಲ್ಲ, ಕಾಲ್ ಕೆದ್ರಿ ಜಗಳಕ್ಕೆ ಬರ್ತಾಳ. ಸುಮ್ಮನೆ ಮನ್ಯಾಗ ಕಿರಿಕಿರಿ ಹತ್ತ ಒಂದ್ 4 ದಿವ್ಸ ನಿನ್ ತವ್ರ ಮನೆಗೆ ಹೋಗ್ಬಾದ್ ಕಳಿಸ್ತೀನಿ. ಇಲ್ಲಿ ಬಂದು ನನ್ನ ಮ್ಯಾಗ ಕೇಳನಕ್ಕೆ.
ನಿಮ್ ಮ್ಯಾಗ ಅಷ್ಟ ಅಲ್ರಿ, ಕಾಲ್ ಕೆದರಿ ಏನು ಅಂದಿಲ್ಲ ಅಂದ್ರ ನನ್ ಮ್ಯಾಲ ಜಗಳಕ್ ಬರ್ತಾರ್ರಿ.
ಆಕಿಗೆ ಅವ್ರ ಅಣ್ಣ ಕೊಟ್ಟ ಸಲಿಗಿನ ಜಾಸ್ತಿ ಆಗ್ಬಿಟ್ಟದ, ಯಾರ ಮಾತು ಕೇಳಲ್ಲ, ಮೈ ಉಂಡ್ಬಿಟ್ಟದ ಆಕಿಗೆ. ಸುಮ್ಮನೆ ಆಕಿ ಊರಿಗೆ ಬರೋಣ, ಅಲ್ಲಿ ನಮ್ಮ ಆಜು ಬಾಜು ಮನೆಯವ್ರು ಏನ್ರ ಅನ್ಕೋತಾರ, ಅದಕ್ಕೆ ಕರಿಯಾಕ ಬಂದಿದ್ದೆ.
ಕರ್ಕೊಂಡ್ ಹೋಗ್ರಿ. ಇಲ್ಲಿ ಬಂದು ನನಗ ನನ್ ಗಂಡಗ ತಂದ್ ಇಡಕತ್ತಾಳ್ರಿ.
ಮೊದಲು ನಿನ್ನ ಗಂಡಗ ಬುದ್ಧಿಲ್ ತಗೋ, ಏನ್ರ ಸ್ವಲ್ಪ ಜಗಳ ಆಗನ ನನಗ ಬೈತಾನ, ತಂಗಿನ ಎತ್ತಿಡ್ದ ಮಾತಾಡ್ತಾನ. ತಂಗಿ ಸ್ವಲ್ಪ ಶಿಸ್ತಗ ಬೈದು ಮಾಡಿಬಿಟ್ಟಂದ್ರ ಆಕೆ ಯಾಕೆ ಓಡೋಳಿ ಇಲ್ಲಿ ಬರ್ತಾಳ? ಆಕೆ ಯಾಕೆ ಮ್ಯಾಗ ಮ್ಯಾಗ ಜಗಳ ತೆಗಿತಾಳ?
ನಾ ಅಂದ್ರ ಒಂದಕ್ ನೂರ್ ಅಕ್ಕವ್ರಿ. ಹೆಂಗಾರ ಬಂದಿರಲ್ರಿ, ನೀವೇ ಸ್ವಲ್ಪ ನಮ್ಮವ್ರಿಗ್ ಬೈದ್ ಹೋಗ್ರಿ ಒಂಚೂರು.
ಬೈದ್ ಹೆಂಗ್ ಚಲೋ ಅನಸ್ತೈತ್ವಾ? ಅದು ನಿನ್ನ ಮುಂದೆ, ಅವನ ಹೆಂಡತಿ ಮುಂದೆ ಅವ್ನ್ ಬೈದ್ರ ಅವಂಗೂ ಅಸಹ್ಯ ಆಗೋದಿಲ್ಲ. ತಾ ಅದವ್ ತಿಳ್ಕೊಬೇಕು ಸ್ವಲ್ಪ. ತಂಗಿನ ಮದ್ವಿ ಮಾಡಿ ಕೊಟ್ಟಿನಿ, ಗಂಡ ಮನ್ಯಾಗ ಚಂದ ಇಡಬೇಕು, ಹಂಗ ಹಿಂಗ ಅಂತ ಅವ್ನ್ ವಿಚಾರ ಇತ್ತಂದ್ರ ಅಟ್ ಸಲಿಗೆ ಆಕಿ ಕೊಡ್ತಿದ್ದಿಲ್ಲ. ಇರ್ಲಿ, ತಡ ಮಾಡ್ತಾರ ಏನು ಬರೋದು?
ಬಾಳ ಹೊತ್ತಾತ್ರಿ, ಬರ್ಬೋದ್ರಿ ಈಗ? ತಡ್ರಿ ಒಂದ್ ಸ್ವಲ್ಪ ಚಾ ಮಾಡ್ತೀನಿ.
ಏನ ನಿಮ್ಮ ಮಾವ ಬಂದಂಗದನ್ಲ?
ಹೌದಲ್ಲ ತಂಗಿ, ಯಾವ ಬಂದಾನ?
ಬಾ ಕೇಳೋಣ. ಅಲ್ಲ, ಚಾ ಪಾನೀರ ಕೊಟ್ಟ ಇಲ್ಲಕ್ಕೆ?
ಏನ್ ಮಾಡ್ಯಾರ ಕೇಳೋಣ ಬಾ. ಮಾವಾರ ಯಾವ ಬಂದಿರಿ?
ನಾ ಬರೋದು ಹೊಸದಾಗ್ಲಿಲ್ಲ, ನೀ ಕೇಳೋದು ಹೊಸದಾಗ್ಲಿಲ್ಲ. ಅಲ್ಲ, ಬುದ್ಧಿ ಮಾತು ಹೇಳಕಿನ್ ಕಳ್ಸಾಕ್ ಬರೋದಿಲ್ಲ. ನೀಟ್ ಸಲಿ ಕೊಡಾಕತ್ತಂದ್ರ ಆಕಿ ತೀರಟ.
ನೋಡಿ, ನಿನಗ ಬಿಟ್ಟಿದ್ದ.
ತಂಗಿ ಮೇಲೆ ಯಾಕೆ ಹಾಕ್ತೀರಿ? ಅಲ್ಲ, ನೀವ್ ಒಂದಿದ್ ಅನ್ಸ್ಕೋಬಹುದು, ನಿಮ್ ಮನೆಯವ್ರು ಏನ್ ಬೇಕಾದ್ ಮಾತಾಡ್ತಾರತ್ತ, ಅದ್ನೆಲ್ಲ ಹೆಂಗ್ ಸಹಿಸೋಕಾಕತ್ರಿ?
ನಿಮ್ಮ ತಂಗಿ ತಾಳಿ ಕಟ್ಟಿ ನಮ್ಮ ಮನಿ ಸೊಸಿ ಮಾಡ್ಕೊಂಡಿವಿ. ನಾನು ಹೆಂಡ್ತಿದಾಳಕಿ. ನಮ್ಮ ಮನ್ಯಾಗ ಯಾರ ಏನ ಅಂದ್ರ ಅದನ್ನ ದೊಡ್ಡದ್ ಮಾಡೋದ? ಮನಿ ವಿಚಾರ ಮನಿಗೆ ಅಷ್ಟ ಇರ್ಬೇಕ, ತವ್ರ ಮನಿ ತಕ ತರಬಾರ್ದು. ಹೆಂಗಪ್ಪ, ಇಲ್ಲೇ ಮನ್ಯಾಗ ನಿನ್ ಹೆಂಡ್ತಿನ ಹೋದಾಳ, ಬಂಗಾರ ಅಂತಕಿ. ಈಕಿನ್ಕಿ ಸಣ್ಣಕಿ ಬಾಳೆ ಮಾಡಕತ್ತಾಳ, ಗೊತ್ತಾಗಲ್ಲ ಅಷ್ಟ.
ನೋಡಣ್ಣ ನೋಡು, ನಾ ಹೋಗ್ ಬರೋದ್ರಾಗ ನಿನ್ ಏನ್ ನಂಗ ಅಣ್ಣ ಎಷ್ಟ್ ತಲಿ ತುಂಬ್ಯಾಳ ಅಂತೇಳಿ.
ಮಾಡ್ಲಾರ ತಪ್ಪ ಆ ಹುಡುಗಿ ಮ್ಯಾಗ ಯಾಕೆ ಹೊರಸ್ತೀಯ? ಬಂಗಾರ ಅಂತ ಹುಡುಗಿ ಅದು. ಇಲ್ಲಿದ್ದೆ ಅಂದ್ರ ಅವ್ರಿಬ್ಬರು ನಡ್ಬರ್ಕ ಏನ್ರ ತಂದಿಡ್ತಿ. ನಡಿ, ಊರಿಗೆ ಹೋಗೋಣ. ಎಲ್ಲಿ ಹೋದ್ರು ನಿನಗೇನು ಬುದ್ಧಿ ಬರೋದಿಲ್ಲ.
ಮಾವಾರ, ಆಕೇನ್ ಕಳಿಸ್ಕೊಡ್ದಾಗುದಿಲ್ರಿ.
ಯಾಕ?
ಮನಿ ಬ್ಯಾರೆ ಮಾಡ್ರಿ, ಕೂಡಿದ ಮನ್ಯಾಗ ಆಕಿಗೆ ಇರಾಕ್ ಆಗುದಿಲ್ಲ.
ಒಂದು ಮನಿ ಬೆಳಗಾಕ್ ಬಂದಾಳಂದ್ರ ಆ ಮನಿ ಚಂದ ಹೋಗ್ಲಿ, ಆ ಮನಿ ಮಂದೆಲ್ಲ ಸುಖವಾಗಿರ್ಲ ಅನ್ಬೇಕ. ಏನು ನಿನ್ನ ಮಾತಾ? ಕೂಡಿದ್ ಮನ್ಯಾಗ ಬಾಳೆ ಮಾಡೋದಲ್ಲ ಆಕಿ. ಅಂತದ್ ಕಲಿಸ್ಕೊಡತ್ತಿಪ್ಪ ನಿನ್ನ ತಂಗಿಗೆ. ಕೂಡಿ ಬಾಳ ಅಂತ ಹೇಳೋಬಿಟ್ಟು ಒಡದ್ ಬಾಳ ಅಂತ ಹೇಳಾಕತ್ತಿಲ್ಲ. ನಿನ್ನ ಬುದ್ಧಿನ ಆಕಿ ಬಂದೈತಿ, ಆಕಿ ಬುದ್ಧಿ ನಿನಗೆ ಬರಾಕತ್ತೈತಿ. ಒಬ್ರಿಗಿರ ಸ್ವಲ್ಪ ತಿಳುವಳಿಕೆ ಬೇಡ? ನಿಮ್ಮಂತವ್ರ ಮನೆಗೆ ಆ ಹುಡುಗಿ ನಡ್ಯಾಕ ಬಂದೈತ್ಲ.
ನಮ್ಮ ಅಣ್ಣ ಅನ್ನೋದ್ರಾಗ ಏನ್ ತಪ್ಪೈತಿ? ಮನ್ಯಾಗ ನಿಮ್ಮ ಅವ್ವಂದ್ ನಿಮ್ಮ ಅಕ್ಕಂಗಿರ್ದ ಎಷ್ಟ್ ಕಿರಿಕಿರಿ ಐತೆ ಅನ್ನೋದು ನನಗ್ ಗೊತ್ತು.
ನನ್ನ ಮನಿ ಸುದ್ದಿ ಏನಾರ ನೀನು ತವ್ರ ಮನಿ ಅಂಗಳ ಮಾತಾಡಕತ್ತಂದ್ರ ಸಾಯ್ತಕ ನಿಂಗೆ ತವ್ರ ಮನಿ ಗತಿ ಆಗಿತ್ತ. ಯಾರಿಗೆ ನಿಮಿತ್ತ ವರ್ಷಾಗತ್ಯಾ? ಬಾಯ್ ಸತ್ ನಮ್ಮ ಅವ್ಗ. ಅಲ್ಲ, ಇನ್ನೊಂದ್ ಮನಿ ನಡ್ಯಾಕ ಹೋದ್ ನಮ್ಮ ಅಕ್ಕಂಗ್ಯಾರ ಮಾತಾಡ್ತೀಯ? ವರ್ಷಕ್ಕೊಮ್ಮೆ ಅಪೂಪರಾಗಿ ಬರ್ತಾರವ್ರು, ಅಪೂಪರಾಗಿ ಹೋಗ್ತಾರ. ಅಂತವ್ರಿಗೆ ಹೆಸರು ಇಡ್ತಿಲ್ಲ.
ಏನ್ ಮಾವ ನೀನು, ನನ್ನ ಮುಂದೆ ನಾನು ತಂಗಿಗೆ ಕೈ ಮಾಡಿ ಮಾತಾಡ್ತಿ? ಅಲ್ಲ, ಅಲ್ಲಿ ಮನ್ಯಾಗ ಆಕಿ ಮ್ಯಾಗ ಕೈ ಮಾಡುದಿಲ್ಲ ಅಂತ ಏನ್ ಗ್ಯಾರಂಟಿ?
ಹೇಳಕ ಕೇಳಕ ನೀ ಒಬ್ಬ ಅದೇ ಅಂತೇಳಿ ನನ್ ಬಾಳೆ ಚಲೋ ಐತಿ ಅನ್ನ. ಇಲ್ಲಾಂದ್ರ ನಾ ಒಬ್ಬಾಕೆ ಎಲ್ಲಾರ ಕೆರಿ ಬಾವಿ ನೋಡ್ಕೋಬೇಕಾಗಿತ್ತು.
ಯಾಕೆ ಹೇಳ್ತೀವ? ಧೈರ್ಯ ತಗೋ. ಹೆಂಗ್ ಮಾಡ್ತಿ ಮಾವ? ಆಕಿ ಬರ್ಬೇಕಂದ್ರ ಮನಿ ಬ್ಯಾರೆ ಮಾಡ್ಬೇಕು ನೋಡ.
ಸಾಯ್ತಕ ಈಕಿ ಇಲ್ಲೇ ಬೀಳಲ್ಯಾಕ. ಆದ್ರೆ ಈಕಿನ ಮಾತ ನಿನ್ನ ಮಾತ ಕೇಳಿ ನಾಯಿನ ಮನಿ ಬ್ಯಾರೆ ಮಾಡೋದಿಲ್ಲ.
ಚಲೋ ಮಾತಾಡಿದ್ರಿ ನೋಡು, ಇಂಥವ್ರಿಗೆ ಹಿಂಗ ಮಾತಾಡ್ಬೇಕು.
ಏಯ್, ನಿನ್ ದಗದ ಎಟ್ಟೈತಿ ಅಟ್ಟ ಮಾಡ, ನಮ್ಮ ನಡಬರ್ಕ ನಿಂದ್ಯಾಕ್ ಬಾಯಿ?
ಆಕಿಗೆ ಯಾಕೆ ಮಾತಾಡ್ತೀವೋ? ಆಕಿನ ಮಾತಿನ್ಯಾಗ ಏನ್ ತಪ್ಪೈತಿ? ತಪ್ಪಿರುದಲ್ಲ ನಿನ್ ತೇಕ ಈಕಿನ ತೇಕ. ಮನಿ ತಕ ಸ್ವಲ್ಪ ಕಿಮ್ಮತ್ ಕೊಟ್ಟು ಬಂದಿನಿ, ಕೊಟ್ಟು ಕಳಸ. ಇಲ್ಲ ಅಂದ್ರ ಸಾಯ್ತಕ ಆಕಿ ಇಲ್ಲೇ ಬೀಳ್ಬೇಕಾಗತ್ ನೋಡ.
ಬರೋ ಮನಸ್ಸು ಐತಿಲ್ಲ ನಿಂಗ?
ಬರ್ತೀನಿ ಕರೆ, ಆದ್ರ ನಿಮ್ಮ ಅವ್ಗ ಅಡಿಗೆ ಮಾಡಿ ಹಾಕೋದ್ ಆಗಂಗಿಲ್ಲ.
ನಮ್ಮವ್ಗ ಒಂದ್ ಹೊತ್ತಿನ ಅಡಿಗೆ ಮಾಡಿ ಹಾಕೋದಾಗಲ್ಲ ಅಂದ್ರ ಆ ಮನಿ ನೀ ಬಂತ ಏನ್ ಪ್ರಯೋಜನ ಐತೆ? ನಮ್ಮವ್ ಕಾಣ್ಲಾರ ಸುಖ ನಿನಗೆ ಯಾಕೆ ಬೇಕು? ನೀ ಇಲ್ಲೇ ಇರ್ದ ಚಲೋ. ಈಗ ಹೇಳಾಕತ್ತೀನಿ, ಗಂಡ ಮನ್ಯಾಗ ಹೆಂಗಿರ್ಬೇಕು ಹಂಗಿರೋದ್ ಹೇಳ್ತೀವೋ, ಇಲ್ಲ ಅಂದ್ರ ನಿನ್ನ ತಂಗಿ ಬಾಳಿ ನೀನ ಹಾಳು ಮಾಡ್ತೀವೋ?
ರೀ, ಈಗ ನಿಮಗ ಚಲೋ ಅನಸ್ತಿರ್ಬೋದು, ಸ್ವಲ್ಪ ಬುದ್ಧಿ ಮಾತ್ ಹೇಳಿ ಕೊಟ್ಟು ಕಳಸ್ರಿ ಗಂಡನ ಮನಿಗೆ.
ಯಾಕ ನಾ ಇಲ್ಲಿದ್ರ ನಿನಗ ಅಡಿಗೆ ಮಾಡಿ ಹಾಕೋದ್ ವಜ್ಜಾಗತ್ತೇನ?
ಮಾವ, ಹೊಳ್ಳೆ ಮಳೆ ಮಾತಾಡಿದ್ರಾಗ ಏನು ಬರ್ತಿಲ್ಲ. ಮನಿ ಬೇರೆ ಮಾಡೋ ಇದ್ದಂದ್ರ ಹೇಳ, ಈ ಸದ್ಯ ಕಳಿಸ್ಕೊಡ್ತೀನ.
ಮನಸ್ಸು ಮುರಿದ್ರ ಮುರಿಲ್ಯಾಕರಿ, ಆದ್ರ ನಿನ್ನ ಮಾತ ಈಕಿನ ಮಾತ ಕೇಳಿ ನಾ ಏನು ಮನಿ ಬ್ಯಾರೆ ಮಾಡೋದಿಲ್ಲ. ಕಳಿಸ್ಕೊಟ್ರ ನಿನ್ ತಂಗಿ ಬಾಳೆ ನಾಲ್ಕು ಮಂದಿಯಾಗ ಚಂದ ಇರ್ತದ. ಕಳಿಸ್ಕೊಡ್ಲಿಕ್ಕಂದ್ರ ನೋಡೋ ಮಂದಿಗೆ ಆಡ್ಕೊಳ್ಳೋಂಗಾಕದ. ನಿಮಗ್ ಬಿಟ್ಟಿದ್ದ.
ನನಗೂ ತವ್ರ ಮನಿ ಐತಿ. 4 ದಿನ ಹೆಚ್ಚಾತಂದ್ರ ನಡಿ ಗಂಡನ ಮನಿಗೆ ಅಂತಾರ. ನಿಮಗ್ ಯಾಕ್ರಿ ಆ ಬುದ್ಧಿ ಬರವಲ್ತು?
ಎಂದ್ ಬಂದಿ ಬಂದಿ ನಿನ್ನ ಮಾತ ಬಾಳ ಆಕತ್ತವಲ್ಲ.
ಅಷ್ಟು ಸಲಿಗೆ ಕೊಟ್ಟಿ ಆಕಿಗೆ, ಅದಕ್ಕ ಮಾತಾಡಕತ್ತಾಳಕಿ.
ಇಷ್ಟು ತಿಳಿಸಿ ಬುದ್ಧಿ ಹೇಳೋರ್ನ ನಾನಂತರೂ ಎಲ್ಲಿ ನೋಡಿಲ್ಲ. ಇಷ್ಟು ನಿಮಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಾಕತ್ತಾಳ ಅಂದ್ರ ಆಕಿನ ಮಾತು ನೀವು ಕೇಳಬೇಕಾಗಿತ್ತು, ನೀನು ಕೇಳಬೇಕಾಗಿತ್ತು. ಆಕಿನ ಮಾತಿಗೆ ಇದರಾಗಿ ನೀನು ನೀನು ಮಾತಾಡ್ತೀರ ಅಂದ್ರ ನಿಮ್ಮ ಬುದ್ಧಿ ಎಷ್ಟೈತೆ ಅಂತ ನನಗೆ ಈಗ ಗೊತ್ತಾಗ್ತದ. ಕಳ್ಸೋದಿಲ್ಲಲ್ಲ, ನೀ ಬರ್ದಿಲ್ಲಲ್ಲ, ಆತ್. ಒಂದಿನ ಹೊತ್ತು ಬರ್ತದ, ಅವಾಗ ನೀನ ಗಂಡ ಮನಿ ಹುಡ್ಕೊಂಡ್ ಬರ್ತಿ. ನೀ ಬರ್ದಿಲ್ಲ, ಕೊಳ್ಳಾಗ ನಿನ್ನ ತಾಳಿ ಕಟ್ಟಿಲ್ಲ, ಅದು ನಿನ್ನ ಕಾಡಿ ಕಾಡಿ ಕಳಿಸ್ತದ.
ಇದನ್ನ ಎಂದ್ ಕಟ್ಟಿರಿ ಕಟ್ಟಿರಿ ಅಂದಿಂದ ನನಗ ಕಾಡದ ಹತ್ತೈತಿ.
ನಿನ್ನ ಕೊಳ್ಳಾಗಿದ್ದ ತಾಳಿ ಆಕಿನೂ ಕೊಳ್ಳಾಗ ಹೋಯ್ತಲ್ಲ. ನೀ ನನಗ್ ಕಾಡ್ದಂಗ ನಿಮ್ಮನ್ನ ಆಕಿ ಕಾಡಾಕತ್ತಾನಲ್ಲ, ಆದ್ರೂ ಆಕಿ ಮೆಟ್ಟಿ ಗಂಡ ಮನೆ ಬಾಳಿ ಮಾಡಾಕತ್ತಾಳಿಲ್ಲ. ಅದು ಒಂದು ಹೆಣ್ಣಿನ ಲಕ್ಷಣ, ಅದು ಗಂಡ ಮನೆ ಕೊಡೋ ಮರ್ಯಾದೆ. ಆಕಿಗಿದ್ದ ಬುದ್ಧಿ ನಿನಗಿತ್ತಂದ್ರ ನೀ ಓಡಿ ಓಡಿ ತವ್ರ ಮನೆಗೆ ಬರ್ತಿದ್ದಿಲ್ಲ.
ಎಷ್ಟಾಗಿ ನೋಯಿಸ್ಕೊಂಡ್ ಮಾತಾಡಕತ್ತೀರಿ? ಬಂದ್ ಗಳಿಯಾಗ ನಿನ್ ತಲೆ ತುಂಬಿಟ್ಲನಕಿ.
ನಿಮ್ಮನ್ನ ನಿನ್ನ ತಲೆ ತುಂಬಿದಂಗ, ನಿಮ್ಮ ಅಣ್ಣನ ತಲೆ ನೀ ತುಂಬಿದಂಗ ಆಕೆ ನನ್ನ ತಲೆ ತುಂಬಿಲ್ ತಗೋ. ಆಕಿ ಒಳ್ಳೇದೇ ಹೇಳ್ಯಾಳ. ಒಳ್ಳೇದ್ ಹೇಳಿದ್ರ ಕಾಡು ಮಂದಿ ಬಾಳ. ನೀವು ಹಂಗ ಕಾಡಾಕತ್ತೀರಿ. ನಿನಗ ಚಂದ ಗಂಡ ಮನ್ಯಾಗ ಬಾಳೆ ಮಾಡತ್ ನಾನ್ ಹಾಕತ್ತೀನಿ, ಆಕಿನೂ ನಿನಗ ಚಂದ ಗಂಡ ಮನ್ಯಾಗ ಬಾಳೆ ಮಾಡ ಅನ್ನಕತ್ತಾಳ. ಆ ಮಾತ ತಿಳ್ಕೊಳ್ಳೋ ಬುದ್ಧಿನೂ ನಿನಗಿಲ್ಲ, ಈ ಶಕ್ತಿನೂ ಅವಂಗಿಲ್ಲ.
ಹಿಂಗ ಅಂಗಳಾಗ ನಿಂತ್ ಗಾಲ ಗಾಲ ಬಾಯ ಮಾಡಿದ್ರೆ ಏನಾಕೈತಿ? ನಾವೊಂದ್ ಮಾತಾಡೋದು ನೀವೊಂದ್ ಮಾತಾಡೋದು ಆಕೈತಿ. ಈಗೇನು ಮನಿ ಬೇರೆ ಮಾಡುದಿಲ್ಲ, ನಾನು ಕಳ್ಸುದಿಲ್ಲ.
ಅವ್ರ್ಯಾಕ್ ಮನಿ ಬದ್ಲಿ ಮಾಡ್ತಾರಣ? ಅವ್ರವ್ ಅಷ್ಟ ತಲೆ ತುಂಬ್ಯಾಳ.
ಯಾವ್ದ ತಾಯಿ ಅದಕ್ಕಿ ಮಕ್ಕಳ ಏಳಿಗೆ ಬಯಸ್ತಾಳ, ಮಕ್ಕಳ ಬಾಳೆ ಚಂದ ಇರ್ಲಂತಾಳ. ನಮ್ಮ ಅವ್ಗ ನೀ ಹೆಸರಿಟ್ಟು ಮಾತಾಡಕತ್ತಿ ಅಂದ್ರ ನನ್ನ ಮನೆಗೆ ನೀ ಬರೋದು ಬೇಡ, ನನ್ನ ಮನೆಗೆ ನೀ ಕೊಟ್ಟು ಕಳ್ಸೋದು ಬೇಡ. ಈಕಿಗೆ ಈಗ ಬುದ್ಧಿ ಬರೋದಿಲ್ಲ, ಮುಂದೊಂದಿನ ಬುದ್ಧಿ ಬರ್ತದ. ನಾ ಬರ್ತೀನಿ ಬಾ.
ನೀನಾಗೆ ಜಗಳ ತೆಗೆದು ನಿನ್ನ ಗಂಡ ಅಷ್ಟು ಪ್ರೀತಿಯಿಂದ ಕರಿಯಾಕ್ ಬಂದಾನ ಅಂದ್ರೂ ಹೋಗ್ಲಿಲ್ಲಲ್ಲ ನೀನು. ನಿನಗೆ ಯಾವ ದೇವ್ರು ಉಣ್ಗುಡಲ್ಲ.
ಯಾಕ ಈಕಿ ಇಲ್ಲಿರೋದ್ ನಿನಗೆ ಆಗಿ ಬರವಲ್ದನ? ನೀ ಏನಾರ ಹಿಂಗ ಮಾಡಾಕತ್ತಿ ಅಂದ್ರ ನೀನು ನಿನ್ನ ತವ್ರ ಮನಿ ಹಾದಿ ಹಿಡಿಬೇಕಾಗತ್ತ.
ಹೊಕ್ಕಿನ್ರಿ, ಹೋಗಾಕ್ ಮ್ಯಾಲೆ ಅದೀನಿ, ಇಲ್ಲಿದ್ದ ಯಾ ಸುಖ ಕಾಣ್ಲಿ.
ನನ್ ಮಾತ್ ಕೇಳಾರ ಅಂತ ಗಂಡ ನನಗ್ ಗಂಟು ಬಿದ್ದಾನ, ನಿನ್ ಮಾತ್ ಕೇಳಾರ ಇಂತ ಹೆಂಡತಿ ನಿನಗ್ ಗಂಟು ಬಿದ್ದಾಳ.
ನಿನ್ ಗಂಡನ್ ಮಾತ್ ಕೇಳಿ ನಿನಗ್ ಬಾಳೆ ಮಾಡಕ್ಕಾಗೋಲ್ತು, ನನ್ ಮುಂದ್ ಹಾಕೊಂಡು ನಿಮ್ ಅಣ್ಣಗ್ ಬಾಳೆ ಮಾಡಕ್ಕಾಗೋಲ್ತು.
ಈಕಿನೂ ನಿನ್ನ ಗಂಡಿದ್ನ ಗಳವ ಬರೀ ಒಟ ಒಟ ಒದರ್ತಾಳ. ಎಲ್ಲಿ ಹೊಕ್ಕಾನ ಬರ್ತಾನಳ ಮತ್ತ.
ಮತ್ ಇಂತಕ್ಕಿ ನಂಬಿ ತಾಳಿ ಕಟ್ಟೆನಂದ್ರ ಬರಬೇಕಲ್ಲ, ಬರ್ರಿ ಉಣ್ಣಂತ್ರಿ. ನಿಮ್ ತಂಗಿ ಮಾತಿಗೆ ಹೌದೌದ್ ಅಂತೀರಲ್ಲ, ನಿಮಗರ ಚಲೋ ಅನಸ್ತೈತನ? ನಿಮ್ ತಂಗಿ ಗಂಡ ಕರಿಯಾಕ್ ಬಂದಿದ್ನಲ್ಲ, ಕಳಿಸ್ಬೇಕಲ್ಲ ನೀವು.
ಏ ಆಕಿಗೆ ಅಲ್ಲಿ ದಗದ್ ಬಾಳ ಆಕೈತತ್ತ. ಇವ ನಮ್ಮ ಮಾವ ಬ್ಯಾರೆ ಮನಿ ಮಾಡಂದ್ರು ಮಾಡಕ್ ತಯಾರಿಲ್ಲತ್ತ. ಮತ್ತ ಅದಕ್ಕೆ ಇಲ್ಲಿ ಓಡಿ ಬಂದಾಳ ಆಕಿ. ಏನಾತೀಗ?
ಅದ ಮಾತ್ ನಾ ನಿಮಗಂದ್ರ ನೀವು ಪಟ್ಟಂತ ಬ್ಯಾರೆ ಮನಿ ಮಾಡ್ತೀರೇನು? ನಿಮ್ ತಂಗಿ ಹಂಗ ನಾನು ಒಂದ್ ಹೆಣ್ಣ, ನಿಮ್ ತಂಗಿಗೊಂದೇ ನನಗೊಂದೇ ಏನು?
ಇದನ್ನೇನು ನಾ ಅರ್ಥನ ಮಾಡ್ಕೊಂಡಿದ್ದಿಲ್ಲ. ಆಕಿ ಮಾತ್ ಕೇಳಿ ಸುಮ್ಮ ಹುಚ್ಚು ಹುಚ್ಚರಂಗ್ ಮಾತಾಡಿದೆ.
ಇನ್ನು ಕಾಲ ಮಿಂಚಿಲ್ರಿ, ನಿಮ್ ತಂಗಿನ ಕೊಟ್ಟು ಕಳಸ್ರಿ. ಬಂಗಾರ ಅಂತ ನಿಮ್ ಮಾವ ಅದಾರ್ರಿ, ಕಳ್ಕೊಬೇಡ್ರಿ ಅವ್ರನ್ನ.
ನಾನ ಹೋಗಬೇಡ ಅಂದ, ಈಗ ನಾನ ಹೋಗಣ ಅಂದ್ರ ಆಕಿ ನನ್ನ ಬಗ್ಗೆ ಏನ್ ತಿಳ್ಕೊಳಕಿಲ್ಲ.
ನಿಮ್ ಬಗ್ಗೆ ನೂರ್ ತಿಳ್ಕೊಲಿ, ನಿಮ್ ತಂಗಿ ಬಾಳೆ ಹಾಳಾಗತೈತಿ, ಅದನ್ನ ಯೋಚನೆ ಮಾಡ್ರಿ.
ನನ್ನ ಕೆಟ್ಟ ತಿಳ್ಕೊಂಡ್ರ ತಿಳ್ಕೊಳಕ ಹೋಗುವ ಅಂತ ಹೇಳ್ತೀನಿ.
ಮೊದಲು ಆ ಕೆಲ್ಸ ಮಾಡಿ ಪುಣ್ಯ ಕಟ್ಕೋರಿ.
ನನ್ನ ತಂಗಿ ಮೇಲ್ಗಟ್ಟಿ ನಿನಗ್ ಬಾಯಿ ಬಂದಂಗ ಮಾತಾಡಿದೆ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಗಂಡ ಹೆಂಡತಿ ಅಂದ್ಮ್ಯಾಗ ಒಂದ್ ಮಾತು ಬರ್ತಾವು, ಒಂದ್ ಮಾತು ಹೋಗ್ತಾವ್ರಿ. ಮೊದ್ಲಕ್ಕಿನ್ ಬಾಳೆ ಸುದ್ದಿ ಮಾಡ್ರಿ.
ಹಂಗೋಟ್ ಹಿಂಗೋಟ್ ಮಾಡಿ ನಾನು ಹೇಳ್ತೀನಿ. ಆಕಿ ಮತ್ತೇನಾರ ಕೈಕು ಹೆಚ್ಚಾಕತ್ಲಂದ್ರ ನೀನು ಆಕಿ ಶಿಸ್ತಿಗೆ ಬುದ್ಧಿ ಹೇಳ. ಏನ?
ಹೆಂಗಿದ್ರು ನಿಮ್ ತಂಗಿಗೆ ನಿಮಗ ಕೆಟ್ಟ ಆಗಿನ. ನೀವೊಂದ್ ಮಾತ್ ಹೇಳ್ರಿ, ಆಮೇಲೆ ನಾ ಹೇಳ್ತೀನಂತ.
ಆಯ್ತ ಬಾ ನೀನು ಮನೆ ಕಡೆ.
ಮಾವ ಏನ್ ತಿಳ್ಕೊತಾನ ಯಾರಿಗ್ ಗೊತ್ತವ? ನಾನು ನಿನ್ನಂಗ ಮಾತಾಡ್ಬಿಟ್ಟೆ. ಸುಮ್ಮನೆ ಊರಿಗೆ ಹೋಗ್ಬಿಡು.
ಏನ ನೀ ಏನ್ ಹಿಂಗ್ ಹೋಗ್ ಬರದ್ರೊಳಗ ಹಿಂಗ್ ಮಾತ್ ಬದ್ಲಾಸಕತ್ತಿಯಲ್ಲ? ಅಲ್ಲ, ನಿಂತ ಏನ್ರ ತಿಳಿ ತುಂಬಿದ್ಲೇನಿ?
ಆಕಿ ಯಾಕಂತೀವ ಮ್ಯಾಗ ಮ್ಯಾಗ ಹಿಂಗೆಲ್ಲ ಮಾಡೋದು ಚಲೋ ಅಲ್ಲ. ಸುಮ್ ಹೋಗ್ಬಿಡು ಊರಿಗೆ.
ನಾ ಏನ್ ಹೋಗುದಿಲ್ಲ, ಬೇಕಾದ್ರ ಆಕಿನೇ ಕಳಸು.
ಇಷ್ಟೆಲ್ಲ ತ್ರಾಸ ಇದ್ರು ಆಕಿ ಗಂಡನ ಮನ್ಯಾಗಿದ್ದ ಬಾಳೆ ಮಾಡಕತ್ತಾಳಿಲ್ಲ. ಆಕಿ ಬುದ್ಧಿ ನಿನಗ್ಯಾಕಿಲ್ಲ? ಹಿಂಗೆಲ್ಲ ಮಾಡಕ್ ಹೋಗ್ಬೇಡವ, ನೀ ಹೋಗ್ಬಾ ಊರಿಗೆ.
ನಿನ್ನ ಧೈರ್ಯದ ಮ್ಯಾಗ ನನ್ ಗಂಡ ಗಂಡ ಬರಂಗಿಲ್ಲ ಅಂತ ಹೇಳಿನಿ. ಈಗ ನಾನಾಗ್ಲೇ ಹೋದ್ರ ನನ್ಗೇನ್ ಮರ್ಯಾದೆ ಇರ್ತೈತಲ್ಲಿ?
ಗಂಡ ಹೆಂಡತಿ ಸಂಸಾರ ಅಂದ್ರ ಒಂದ್ ಬರ್ತೈತಿ, ಒಂದ್ ಹೊಕ್ಕೈತಿ. ಅಲ್ಲೇ ಇಬ್ರು ಒಂದಾಗಿ ಹೋಗುದ.
ನೀ ಏನಂತಿ ಅನ್ನು, ನಾ ಏನ್ ಹೋಗಂಗಿಲ್ಲ.
ನೀ ಹಿಂಗ್ ಮಾತಾಡಕತ್ತಿ ಅಂದ್ರ ನನಗೂ ನಿನ್ ಮನ್ಯಾಗ ಇಟ್ಕೊಳಕ್ ಮನಸ್ಸಿಲ್ಲ ನೋಡುವ.
ಕಾಯಂ ನಿನ್ ನಂಬಿಕೆ ಮ್ಯಾಗ ನಾ ಬರ್ತಿದ್ದೆ, ಈಗ ನಡಿ ನೀರ್ನ್ಯಾಗ ಮಳಗ್ಸಿದೆ ತಗೋ. ಹೊಕ್ಕಿನ್ ತಗೋ, ನಿನಗ ಹಾಲ್ ಕುಡ್ದಷ್ಟು ಖುಷಿ ಆಗಿರ್ಬೇಕಲ್ಲ.
ನಿನ್ ಗಂಡನ್ ಮನಿಗ್ ನೀನ್ ಹೋದ್ರ ನನಗಿಷ್ಟ ಅಲ್ಲ, ಎಲ್ಲಾರ್ಗೂ ಹಾಲ್ ಕುಡ್ದಷ್ಟ್ ಖುಷಿನ.
ನಮ್ಮಣ್ಣ ನಿನ್ನ ಬಾಳ್ ಚಂದ ನೋಡ್ಕೊಳಕತ್ತಾನಲ್ಲ, ಅದಕ್ಕ ನಿನಗ ಬ್ಯಾನ್ ಇಲ್ಲ.
ನನಗೂ ರಗಡ್ ತ್ರಾಸ ಐತಿ, ತ್ರಾಸ ಐತಂತಂತ ಅವ್ರ ಮನಿಗ್ ಓಡೋಗೋದಾಗುತ್ತನ?
ನಿನಗೇನ್ ತ್ರಾಸ ಐತೆವಾ? ನಮ್ಮಣ್ಣ ನಿನ್ನ ಸುಖದಾಗ ಇಟ್ಟಾನ.
ಮತ್ ನಿನ್ ಗಂಡ ನಿನಗೇನ್ ಕಮ್ಮಿಟ್ಟಾನ? ಯಾಕ್ ಗಲ್ಲ ಗಲ್ಲ ಬಾಯ್ ಮಾಡ್ತಿ? ಬಂಗಾರದಂತ ಗಂಡ ಅದೇನ, ಹೋಗ್ ಬಾಳೆ ಮಾಡು.
ಅಣ್ಣಾಕ ನಿನಗ ದಾರಿಗೈತಿ, ಅದಕ್ಕ ಅಣ್ಣಾಕತ್ತಿ. ಕೈ ಚೀಲ್ತಾ ಹೊಕ್ಕಿನಿ.
ಕೈ ಚೀಲ ಅಷ್ಟ ಯಾಕ? ನೀ ಊರಿಗ್ ಹೋಗ್ತೀನಂದ್ರ ಅಡ್ಗಿ ಮಾಡಿನಿ, ಬುತ್ತಿ ಕಟ್ತೀನಿ ಇರು.
ಬರಲ್ಲ ಅಂತೇಳಿ ಕಿವಿ ನಿಗ್ರಿಸಿ ಮಾತಾಡ್ದಕ್ಕೆ ಯಾಕ ದಾರಿ ಬಾಳ ದೂರ ಬಂತಲ್ಲ?
ನೀ ಅಂತೂ ನನ್ನ ಮಾತ್ ಕೇಳಂಗಿಲ್ಲ, ಮತ್ತೇನ್ ಮಾಡುದು? ಗಂಡನ ಮನೆ ಐತಲ್ಲ, ಬರ್ಬೇಕು, ಬಂದೀನಿ.
ಏನಾರ ಮನಿಗೆ ಉಪಯೋಗ ಆಗಂತ ಮಾತ್ ಹೇಳ, ಕೇಳ್ತೀನಿ. ಯಾರಿಲ್ಲ ಅಂದಾರ? ಅದನ್ನ ಬಿಟ್ಟ ಮನಿ ಒಡೆದು ಅವ್ರನ್ನ ಹೊರಗಾಕು, ಇವ್ರನ್ನ ಹೊರಗಾಕು, ನಾವ್ ಹೊರಗೋಣ ಅಂದ್ರೆ ಯಾರು ಕೇಳ್ತಾರ? ಶಾನ್ಯಾಕಿದಿ ಬಂದಿ, ಈಗರ ಬುದ್ಧಿ ಭೇಟಿ ಆತಲ್ಲ, ನಡಿ ಒಳಗ.
ಏನಾರ ಉಂಡಿರಿ ಇಲ್ಲ? ಬುತ್ತಿ ತಂದಿನ್ ಬರ್ರಿ, ಉಣ್ಣಾಕತ್ರಿ.
ಹೋಗಿ ವಾರ ಆತ, ವಾರದ್ದೇನು ವಿಚಾರ ಮಾಡಿಲ್ಲ. ಈಗ ನಾನು ಹೊಟ್ಟಿದ ವಿಚಾರ ಮಾಡ್ತಿ. ನೀ ಹೋಗಿ ಅಂತ ನಾನು ಉಪವಾಸ ಅದೇನಂತ ಮಾಡ್ಯಾನ? ನಮ್ ನಾವು ನೋಡ್ಕೋಬೇಕಲ್ಲ. ಎಲ್ಲ ಉಂಡಿನಾಳ, ನೀವು ಉಣ್ ಮೊದಲ.
ಇವ ಅಂತ ನನ್ ಮಾತ್ ಕೇಳಂಗಿಲ್ಲ, ಸುಮ್ ಇದ್ದಂಗಿರು.
ಏನು ವಿಚಾರ ಮಾಡತ್ತಿ? ನಡಿ. ಹಂಗ ಒಲಿ ಮ್ಯಾಗ ಹಾಲದಾವು, ಸ್ವಲ್ಪ ಅವಾಗ ಒಂದ್ ಒಟ್ಗ ಹಾಲ್ ಕಾಸು ಕೊಡು.
ಮತ್ ಚಲೋ ಆತ್ ನೋಡುವುದು.